ನಮ್ಮ ಅಣ್ಣಂದು ಇವತ್ತು ಬರ್ತಡೆ, ಸೊ ಕೇಕ್ ಕಟ್ ಮಾಡಿಸ್ತಾ ಇದೀವಿ.
ಮತ್ತೆ ಟೋಪಿ ಹಾಕ್ತಾ ಇದ್ದೀರ?
ಟೋಪಿ ಹಾಕ್ತಿದ್ದೀನಿ.
ಟೋಪಿ ಎಲ್ಲಾರ ತಲೂ ಹಾಕಿಸ್ಕೊಂಡು ಆಗೈತೆ, ಇನ್ ಮುಂದೆ ಹಾಕೋದ್ ಬೇಡ ಅಂತ ನಾವೇ ಹಾಕ್ಬಿಟ್ಟಿದೀವಿ.
ಇದು ಹಂಗೆ ತಗೊಂಡೋಗ್ತೀನಿ, ಕಾಲು ಕೆ ಜಿ ಏಲಕ್ಕಿ ಸಿಗ್ತವೆ ಅಂತ.
ಪಾಯಸ ಮಾಡಿಸ್ಕೊಂಡು ತಿನ್ಕಳಿವಂತೆ.
ಬುಡ್ಡಿ ಕರಿಯ
ಬಾ,
ಬಿಡಿ ಬಾಯ್ ಬಿಡಿ, ಬಾಯ್ ಎದ್ದು.
ಬೈಲಿ ವಾ
ನೀನ್ ಟೋಪಿ ನೋಡಿ ಓಡಾಯ್ತದು.
ಬೈಲಿ ತೆಗಿತಿ. ಕರಿ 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 ಕರಿ
ಬರ ಇಲ್ಲಿ ಬಿಡಿ, ಬರಲ್ಲ ಬಿಡೋದು.
ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಬಾಯ್ಲಿ ಬಾಯ್ಲಿ.
ಬಿಡಿ ಬಾ ಬಾ.
ಬುಡ್ಡಿ.
ಅದ್ ಬರಕಲ್ ಬಾ, ಅದು ಎದ್ರಿಕಲ್ ಕುಯ್ಸ್ಬಿಟ್ ಬೇಕಾದ್ರೆ ಇದು ಇದು ಇಟ್ಕೊಂಬಿಟ್ಟು ಕರಿ ಬರ್ತತಿ.
ಕೇಕ್ನ
ಬೇಡ. ಇವತ್ತು ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು
ಇವತ್ತು ಬೆಂಕಿಯನ್ನು ಹಚ್ಚುತ್ತಿದ್ದಾರೆ.
ಕಣ್ಗಿಣಿಗೆ ಹೊಡೆದದ್ ಕಣಪ್ಪ, ಶೂಟಿಂಗ್ ಬೇರೆ ಐತಿ.
ಒಂದೊಂದು ಬಡ್ಡಂತವೆ.
ಓ ಇವೆಲ್ಲ ಯಾಕೆ ತರ್ತಾರೆ ಪೇಪರ? ನೋಡಿದಿ ಇಷ್ಟೊತ್ತಾದ್ರೂ ನಂಗೆ ಹೆದರಿಕಾಗತ್ತೆ. ಏ ಬೇಡ ತೆಗೀರಿ. ಓ ಮೊದಲೇ ಟೈಮ್ ಸರಿ ಇಲ್ಲ, ಏನಾರ ಬಡ್ ಗಿಡ್ಡ.
ಅಲ್ಲ, ಇವು ಹೂವ ಹೂವ ಅಂದ್ಬಿಡ್ತಾವಲ್ಲ ಸುಮ್ಮನೆ ಅಂತದ.
ಏ ಬೇಡ ಕಣ ಬಿ, ಬಿಡ ತೆಗಿ. ಒಂದ್ಸತಿ ಹಿಂಗೆ ಒಂದು ಪಟಾಕಿ ಹಚ್ಬಿಟ್ಟೈತಿ ದೀಪಾವಳಿಲಿ, ಅದೇನು ಹಚ್ಕೊಂಡಿಲ್ವೇನೋ ಅಂತ ಹತ್ರಕ್ಕೆ ಹೋಗಿ ಬಡ್ ಅಂದ್ಬಿಟ್ಟಿತ್ತು.
Happy birthday
ಅಣ್ಣಂದು ಬರ್ತಡೆ, ಎಲ್ಲರ ದೃಷ್ಟಿ ಹೋಗಿ ಬಿಡಲಿ, ಇದೇ ತರ ಪ್ರಜ್ವಲಿಸಲಿ ಬೆಂಕಿ, ಪ್ರಜ್ವಲಿಸಲಿ ಅಂದಡಕ್ಕೆ ಬುಗ್ಗನ್ಬಿಡ್ತು.
happy birthday.
ಅದಕ್ಕೆ ಡೇಂಜರ್ ಅನ್ನೋ ತರಬಾರ್ದು.
ಕುಯ್ ಕುಯ್ ಕೇಕ.
ಅಲ್ಲ, ನೀನ್ ಹಿಂಗ್ ಇಟ್ಕೋಬೇಕಾಯ್ತು ಮುಖ.
ಬಡ್ಡಂತವೆ.
ನಾ ಹಿಂಗ್ ಹಿಡ್ಕೊಂಡಿದ್ರೆ ಡಗ್ಗನ್ನೋದೀಗ.
ಕಳ ಕೂಡ್ಲೆ ತಬರೋಕಾಯ್ತು.
ಮಚ್ಚು ಲಾಂಗ್.
ಮಚ್ಚಲೆಲ್ಲ ಕುಯ್ಯಂಗಿಲ್ಲ, ಪೊಲೀಸ್ ಕೇಸ್ ಹಾಕ್ತಾರೆ ಮತ್ತೆ ಅಳಿಕಾಗ.
ನಾನು ಕೇಳಿದ ಅದಲ್ಲ, ಯಾಕೆ ಮತ್ತೆ ತಗ್ಲಾಕ್ತೀರ ನನ್ನ?
ಕಂಟೆಂಟ್.
ನಾವು ಸ್ವಲ್ಪವನ್ನು ತಿನ್ನುತ್ತೇವೆ. ಹಾಂ, ವೆರಿ ಗುಡ್.
ನೀವು ಸ್ವಲ್ಪವನ್ನೇ ತಿನ್ನಿ. ನಾವು ಬೀಜ ಯಾವ್ದ್ರದ್ದು?
ಸರಿ,
ಸರಿ ಹಣ್ಣು
ಚೆರ್ರಿ.
ನಾನು ತಿನ್ ನಾನು ತಿನ್ನಿಸ್ತೀನಿ.
ಒಂದು ಸ್ವಲ್ಪ ಕೊಟ್ಟು ಮಾಡಿ.
ನಾನು ತಿನ್ನಿಸ್ಬಿಟ್ಟು ಹೋಗ್ತೀನಿ.
ಎಲ್ಲಿಗೆ ಹೋಯ್ತೀಯ?
ಎಲ್ಲಿಗೆ? ಈಗ ಶುಂಠಿ ಗುದ್ಲು ಮಣ್ಣು ಹಾಕೋಕೆ ಹೋಗಂಗಿಲ್ಲ.
ಅಣ್ಣನ ಕಲ್ಲರೇ ಇದೆ ಕೇಕು,
ಶರ್ಟ್ ಕಲರ ಮುಖದ ಕಲರ.
ಒಸಿ ಬಾಯಿಗೆ ಹಾಕು.
ನಾನು ಸ್ವಲ್ಪ ತಿಂತೀನಿ, ಸ್ವಲ್ಪ ಸ್ವಲ್ಪ ಚೂರು ಆಯ್ತಾ ಸ್ವಲ್ಪ.
ಕಾಣ್ತಾವನ ಅವನು?
ಓ ಜೋಮಣ್ಣ, ಲೈಟ್ ಟಾರ್ಚರ್ ಮಾಡ್ಲಾ?
ಫಸ್ಟು ನಿತಿ ಕಾಣ್ತಾನ ನೋಡಿ, ನನಗಿಂತ ಕರ್ರಾಗವನೆ.
ಫೋಟೋ ಚೆನ್ನಾಗಿ ಕಾಣ್ತಾವ.
ಹ್ಞೂ ಬರ್ತಾನ.
ಹ್ಞೂ ಹೋಗು, ಅವನೇ ಕೂಡ ಅವನಿಗೆ ಅಂತ ಮಾಡ್ತಾನೆ.
ಕಂಟಿನ್ಯೂ ನೀನು.
ಒಬ್ಬನೇ ಬಿಟ್ಟೋದ್ರಲ್ಲ ಭಯ ಆಯ್ತೈತೆ. ಬರ್ರಿ ಬರ್ರಿ.
ಇದ ಬುಡ್ಡಿ ಕರೆದ್ಬಿಟ್ಟು ತಿನ್ಸು. ಏ ಬರ ಬಿಡಿ,
ಯಾವ್ದಾ
ಹ್ಯಾಪಿ ಬರ್ಡೇ ಅಣ್ಣ.
Thank you ಹೇಳೋಕ್ಕಾಯ್ತಲ್ಲ ಬಾಯಿಗೆ. ಹಿಂಗೆ ತಿನ್ಸಕ್ಕೆ ಚೆನ್ನಾಗಿರುತ್ತೆ, ಹಿಂಗೆ ತಿನ್ಸಕ್ಕೆ ಹಿಂಗೆ ಹೋಯ್ತಿದೆ ಕೈ.
ಎಲ್ಲ ತಿನ್ನು ಮನಮಾಮನ್ ಜೊತೆಗೆ ಕೇಕ್ ತಿನ್ನಿಸ್ತಾ.
ಕೇಕ್.
ಏ ಬರ.
ಒಲ್ ಕೇಕ್ ತಿನ್ನಿಸ್.